ನಮಸ್ಕಾರ ರೀ ಪಾ ಎಲ್ಲರಿಗೂ. ಬೀದರ್ದಾಗ MP ಯಾರಾಗತ್ತಾರ ಬಹಳ ಕುತೂಹಲದಿಂದ ಕೇಳಾಕತ್ತಿರ್ಬೇಕು. ಬೀದರ್ದ ನಾವು ಗ್ರೌಂಡ್ ರಿಪೋರ್ಟ್ ತೆಗೆದೇವಿ. ಬೀದರದಲ್ಲಿ ಈಗ ಲೋಕಸಭಾ ಸದಸ್ಯ ಯಾರಾಗತ್ತಾರ, ಅಲ್ಲಿ ಕೇಂದ್ರ ಮಂತ್ರಿ ಆದಂಥ ಭಗವಂತ ಖೂಬಾ ಅವರನ್ನು ಏನಾದರೂ ಈ ಸಾಗರ್ ಖಂಡ್ರೆ ಸೋಲಿಸ್ತಾರ? ಬಹಳ ಯಕ್ಷ ಪ್ರಶ್ನೆ ಕಾಣಕತ್ತೈತಿ. ಹಗಲು ರಾತ್ರಿ ಎನ್ನದೇ ಮಂತ್ರಿ ಈಶ್ವರ್ ಖಂಡ್ರೆ ಸಾಹೇಬರು ತನ್ನ ಮಗನನ್ನು ಹೇಗಾದರೂ ಆರಿಸಿ ತರಬೇಕು, ಕರ್ನಾಟಕ ಸರ್ಕಾರಕ್ಕೆ ಒಂದು ಮೆರಗು ತರಬೇಕು ತಮ್ಮ ಮಂತ್ರಿಮಂಡಲದಲ್ಲಿ ಅಂಥೇಳಿ ಬಹಳ ಪ್ರಯತ್ನ ಮಾಡಾಕತ್ತಾರ. ಅದಕ್ಕೆ ಬ್ರೇಕ್ ಹಾಕಾಕತ್ತಾರ ಬಂಡೆಪ್ಪ ಕಾಶಂಪೂರ್. ಬಂಡೆಪ್ಪ ಕಾಶಂಪೂರ್ ಅಜಾತಶತ್ರು, ಜಾತ್ಯತೀತ ನಾಯಕ. ಯಾಕಂದರೆ ಬಂಡೆಪ್ಪ ಕಾಶಪ್ಪನವ್ರ ಜೊತೆ ನಮ್ಮದು ಬಹಳ ಅನುನೋ ಸಂಬಂಧ. ಬಹಳ ವರ್ಷಗಳಿಂದ ಅವರ ಹತ್ತಿರ ಸಹಿತ ನಾವು ಹೋಗಿ ಅನೇಕ ಸಂದರ್ಶನಗಳನ್ನ ತೆಗೆದುಕೊಂಡೀವಿ. ಅವರು ನಮ್ಮ ಸ್ಟುಡಿಯೋಕ್ಕೆ 2 ಸಾರಿ ಬಂದಿದ್ದು ಸಹಿತ ಇವತ್ತು ನಾವು ಸ್ಮರಿಸ್ತೀವಿ. ಬಂಡೆಪ್ಪ ಕಾಶಂಪೂರ್ ಅವರದೇ ಆದಂಥ ಒಂದು ಯುವಕರ ಪಡೆ ಐತೆ ಅಲ್ಲಿ. ಅವರು ಏನಾದರೂ ಬಹಳ ರಣತಂತ್ರಗಳನ್ನ ಹೆಣೆದು ಇದೇ ಭಗವಂತ ಖೂಬಾ ಅಲ್ಲಿ ಈಗ JDS ಮತ್ತು BJP ಸಮ್ಮಿಶ್ರ ಆಗೈತಿ. ಎಲ್ಲಾದರೂ ಭಗವಂತ ಖೂಬಾನ್ ಜೊತೆ JDS ಅದ ಅಭ್ಯರ್ಥಿಯಾದಂಥ ಇದೇ ಬಂಡೆಪ್ಪ ಕಾಶಂಪೂರ್ ತಮ್ಮ ಪಕ್ಷವೇ ಅವರಿಗೆ ಬೆಂಬಲ ಕೊಡುವಾಗ ಇನ್ನು ಅಲ್ಲಿ ಸಾಗರ್ ಖಂಡ್ರೆಯವರಿಗೆ ಯಾವ ರೀತಿ ಇನ್ನು ಪರಿಣಾಮಕಾರಿ ಪ್ರಯತ್ನ ಅವರು ಸಾಗರ್ ಖಂಡ್ರೆ ಮಾಡ್ತಾರೆ ಅನ್ನೋದು ಕಾದು ನೋಡ್ಬೇಕಲ್ರಿ. ಯಾಕಂದ್ರೆ ಬೀದರದ ಮಹಾಜನತೆ ಯಾವಾಗಲೂ ಭಗವಂತ ಖೂಬಾ ಅವ್ರನ್ನ ಆರಿಸಿ ತಂದು ಕೇಂದ್ರ ಮಂತ್ರಿ ಮಾಡಿದರು. ಹಾಗಾದ್ರೆ ಭಗವಂತ ಖೂಬಾ ಅಲ್ಲಿ ಕೇಂದ್ರ ಮಂತ್ರಿ ಆದ ತಕ್ಷಣ ಬೀದರಕ್ಕೆ ಕೊಡುಗೆಗಳನ್ನ ಏನು ಕೊಟ್ಟಿದ್ದಾರೆ ಅದನ್ನು ಸಾಗರ್ ಖಂಡ್ರೆ ಕೇಳಾಕತ್ತಾನ ಯುವಕ ಎಲ್ಲೆಲ್ಲಿ ಬಿ. ಆ ಯುವಕ ಎಲ್ಲಿ ಹೋಗುತ್ತಾನ? ಕೇಂದ್ರ ಮಂತ್ರಿ ಆದ್ರಿ, ಸಂಸದರಾದ್ರಿ, ಏನು ನೀವು ಕೊಟ್ಟಿದ್ದೀರಿ ಕೊಡುಗೆ ಅದನ್ನು ನನಗೆ ತೋರಿಸ್ರಿ, ನಿಮ್ಮ ಟಿಪ್ಪಣಿ ತೋರಿಸ್ರಿ. ಇಲ್ಲಿ ಅನೇಕ ಬೀದರದ ಜ್ವಲಂತ ಸಮಸ್ಯೆಗಳದಾವ, ನೀರಾವರಿ ಸಮಸ್ಯೆಗಳದಾವ, ಅನೇಕ ಇಲ್ಲಿ ನಿರುದ್ಯೋಗಿಗಳ ಸಮಸ್ಯೆಗಳು ಕಾಡಾಕತ್ತಾವ. ಏನು ಕೊಟ್ರಿ ಭಗವಂತ ಖೂಬಾ ಅವರೇ ಅಂತೇಳಿ ನೇರ ನೇರ ಆ ಯುವಕ ಕೇಳಾಕತ್ತಾನ. ಹಂಗಾದ್ರೆ ಬೀದರದ ಮಹಾಜನತೆ ಎಲ್ಲಾದರೂ ಸಾಗರ್ ಖಂಡ್ರೆಗೆ ಬಟನ್ ಹೊಡೆದ್ರಂದ್ರ ಆ ಯುವಕ ಕೇಂದ್ರದಾಗ ಲೋಕಸಭಾದಾಗ ಮತ್ತು ತನ್ನ ಪ್ರತಿಧ್ವನಿ ಧ್ವನಿ ಮಾತ್ರ ಜೋರಾಗಿ ಅಲ್ಲಿ ಒದರ್ತಾನ. ಅಭಿವೃದ್ಧಿ ಕಾರ್ಯಕ್ರಮ ಮಾಡುವಲ್ಲಿ ಅವರ ತಂದೆಯ ಸಾಥ್ ಐತಿ. ಹಂಗ ಏನು ಬರ್ಬರ್ತಾ ಬರ್ಬರ್ತಾ ಇನ್ನು ಅಲ್ಲಿ ಗುಲ್ಬರ್ಗ ಪರಿಸ್ಥಿತಿ ನೋಡಿದಿರಿ. ಕಲಬುರಗಿ ಪರಿಸ್ಥಿತಿ ಡಾಕ್ಟರ್ ಉಮೇಶ್ ಜಾಧವ್ ಅಲ್ಲಿ ನೋಡ್ರಿ ಏನು ಪರಿಸ್ಥಿತಿ ಆಗೈತಿ. ಅಲ್ಲಿ ಕರೋನಾದಾಗ ಬಂದಾಗೂ ಸಹಿತ ಮಹಾನ್ ಸಂಸತ್ ಸದಸ್ಯರು ಯಾರಿಗೆ ಸ್ಪಂದಿಸಲಿಲ್ಲ. ಈಗ ಅಲ್ಲಿ ರಾಧಾಕೃಷ್ಣಗ ಬೆನ್ನ ಹತ್ಯಾರ. ಅಫ್ಜಲ್ಪುರದಂಥ ಎಂಥ ಮಾಲೀಕಯ್ಯ ಗುತ್ತೇದಾರ ಸಹಿತ ಇವತ್ತು ನೇರ ನೇರ ಕಾಂಗ್ರೆಸ್ಗೆ ಬೆಂಬಲ ಕೊಟ್ಟಾರ. ಅಂದಮೇಲೆ ರಾಧಾಕೃಷ್ಣ ಈಗ ಲೋಕಸಭಾ ಪ್ರವೇಶ ಮಾಡುವ ಸಲುವಾಗಿ ಇದೇ ಮಲ್ಲಿಕಾರ್ಜುನ ಖರ್ಗೆ ಅವರ ಅಳಿಯ. ಇನ್ನು ಗ್ರೀನ್ ಸಿಗ್ನಲ್ ಅಲ್ರಿ, ಅಲ್ಲಿ ಪ್ರಿಯಾಂಕ್ ಖರ್ಗೆ ಅಲ್ಲಿ ತನ್ನದೇ ಆದಂಥ ಉಸ್ತುವಾರಿ ಮಂತ್ರಿ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ರಾಜ ಮಂತ್ರಿ, ಅಲ್ಲಿಯೂ ತನ್ನದೇ ಆದಂಥ ಚಟುವಟಿಕೆ ಮಾಡಾಕತ್ತಾರ ಅಂದ ಮೇಲೆ ಇನ್ನು ಅಲ್ಲಿ ಪ್ರಿಯಾಂಕಾ ಖರ್ಗೆಯ ಒಂದು ಶಕ್ತಿ ಐತಿ, ಅಭಿಮಾನಿ ಬಳಗ ಐತಿ, ರಾಧಾಕೃಷ್ಣ ಅವ್ರದ ಸಾಮಾಜಿಕ ಚಟುವಟಿಕೆ ಐತಿ. ಅಲ್ಲಿ ಮಾಲಿಕಯ್ಯ ಗುತ್ತೇದಾರ್ ಮತ್ತು ಮಲ್ಲಿಕಾರ್ಜುನ ಖರ್ಗೆ ರಾಷ್ಟ್ರೀಯ ಕಾಂಗ್ರೆಸ್ಸಿನ ನಾಯಕರದಾರ, ಅಧ್ಯಕ್ಷರದಾರ. ಅಲ್ಲಿ ರಾಧಾಕೃಷ್ಣ ಶತಾಯ ಗತಾಯ ಬರಲೇಬೇಕು. ಯಾಕಂದ್ರೆ ಅಲ್ಲಿಯ ಕಲಬುರಗಿ ಜನತೆ ಬದಲಾವಣೆ ಬಯಸಾಕತೈತಿ. ನೋಡ್ರಪ್ಪ, ಇನ್ನು ಕಲಬುರಗಿ ಜನತೆ ಏನು ವಿಚಾರ ಮಾಡ್ತೀರಿ? ಉಮೇಶ್ ಜಾಧವ್ ಅವರು ಏನು ನಿಮ್ಗೆ ಅಭಿವೃದ್ಧಿ ಕೆಲಸ ಮಾಡಿ ಕೊಟ್ಟಾರ? ಕೆಲಸ ಮಾಡಲಿಲ್ಲ ಅಂದ್ರೆ ಬದಲು ಮಾಡ್ರಿ, ಕೆಲಸ ಮಾಡಿದ್ರಂದ್ರೆ ಅವ್ರನ್ನ ಉಳಿಸ್ರಿ, ಇಲ್ದಿದ್ರೆ ಮುಖವನ್ನು ಬದಲಾವಣೆ ಮಾಡ್ರಿ. ಅಲ್ಲಿ ರಾಧಾಕೃಷ್ಣ ಈಗ ಹೊಸ ಸಮಾಜ ಚಟುವಟಿಕೆಯಿಂದ ಬಂದಾರ, ಅವ್ರಿಗೂ ಒಂದು ಟೇಸ್ಟ್ ತೋರಿಸ್ತೀರಿ ಏನು ನೋಡ್ತೀರಿ? ನೋಡ್ರಿ ಕಲಬುರಗಿ ಅವರ ಏನು ವಿಚಾರ ಮಾಡ್ತೀರಿ, ನಿಮಗೆ ಬಿಟ್ಟ ವಿಷಯ. ನೀವು ಯೂಟ್ಯೂಬ್ದಾಗ ಬಟನ್ ಹಿಡಿದು ಮಾಡ್ಬೇಕು, ಮೊದಲು ಸಬ್ಸ್ಕ್ರೈಬ್ ಆಗ್ಬೇಕು, ಫೇಸ್ಬುಕ್ದಾಗ ಫಾಲೋ ಆಗ್ಬೇಕು. ಹಂಗೆ ಬರ್ತಾನೆ ನೋಡ್ರಿ ಈಗ ಬಿಜಾಪುರಕ್ಕೆ. ಬಿಜಾಪುರದಾಗ ಈಗ ರಮೇಶ್ ಜಿಗಜಿಣಗಿ ಗೆಲುವಿನ ನೋಟದತ್ತ ಅಲ್ಲಿ ರಾಜು ಅಲ್ಗೂರ್ ತಮ್ಮ ಕೆಲಸ ಕಾರ್ಯ ಆಗುವಾತ್ರಿ. ರಾಜು ಅಲ್ಗೂರ್ ಪ್ರಯತ್ನ ಮಾಡಾಕತ್ತಾರ, ಆದ್ರೆ ಅವ್ರಿಗೆ ಎಲ್ಲ ಲೀಡರ್ಗಳು ಸಾಥ್ ಕೊಡುವರು. ಟಿಕೆಟ ತರೋ ಸಲುವಾಗಿ ಮೊದಲ ಬ್ಯಾಡ ಬ್ಯಾಡ ಅಂತ ಹೇಳಿ ಅವ್ರು ಕೊಳ್ಳಿಗೆ ಹಾಕ್ಯಾರ. ಯಾರು ನಿಂದ್ರಾಕ ತಯಾರಿದ್ದಿರ್ಕಿಲ್ಲ. ಅಲ್ಲಿ ಒಂದು ಮೈಕ್ರೋ ಕಮ್ಯುನಿಟಿದವ್ರಿಗೆ ಯಾರಿಗಾದ್ರೂ ಕೊಡ್ತಿದ್ರು ಅಂದ್ರೆ ಇದೇ ಜಿಗಜಿಣಗಿ ಅವರು ಸೋಲು ಅನುಭವಿಸ್ತಿದ್ರು. ಆದರೆ ಈಗ ಜಿಗಜಿಣಗಿ ಅಜಾತ ಶತ್ರು, ಯಾರ ಜೊತೆನೂ ಏನೂ ಅವ್ರದ್ದು ತಕರಾರಿಲ್ಲ, ತಂಟಿಲ್ಲ. ಅಲ್ಲಿ ಭಾರತೀಯ ಜನತಾ ಪಕ್ಷ ಬಾವುಟ ಹಾರಿಸ್ತೈತಿ. ಅದೇ ರೀತಿ ಬಾಗಲಕೋಟೆ ಪರಿಸ್ಥಿತಿನೂ ಐತಿ. ಇನ್ನೂ ವೀಣಾ ಕಾಶಪ್ಪನವರ ಅಖಾಡ ಕೇಳುದಿಲ್ಲ. ಎಲ್ಲಿ ವೀಣಾ ಕಾಶಪ್ಪನವರ ಅಖಾಡ ಕೇಳಲಿಲ್ಲ, ಅಲ್ಲಿ ಅವರಿಗೆ ಸಂಯುಕ್ತ ಪಾಟೀಲ್ಗೆ ಮೈನಸ್. ಸಂಯುಕ್ತ ಪಾಟೀಲ್ ಮನೆ ಕಡೆಗೆ, ಅಲ್ಲಿ ಗದ್ದಿಗೌಡರ ಲೋಕಸಭಾ ಕಡೆಗೆ ಅಂಥೇಳಿ ಅಲ್ಲಿ ಸಾವಿರಾರು ಜನ ಅಭಿಮಾನಿಗಳು ಫೋನ್ ಮುಖಾಂತರ ಹೇಳಾಕತ್ತಾರ. ಅಲ್ಲಿ ವೀಣಾ ಕಾಶಪ್ಪನವರ ಪ್ರತಿ ಕ್ಷೇತ್ರ, ವಿಧಾನಸಭಾ ಕ್ಷೇತ್ರದಲ್ಲಿಯೂ ಸಹಿತ ಹೋಗೋಗಿ ಅಡ್ಡಾಡಿದರೆ ಮಾತ್ರ 2,50,000 ಮತಗಳು ಇದೇ ಸಂಯುಕ್ತ ಪಾಟೀಲ್ಗೆ ಸಿಗ್ತೈತಿ. ಆದ್ರೆ ಸಂಯುಕ್ತ ಪಾಟೀಲ್ ಮತ್ತು ಅವ್ರ ತಂದೆಯವರು ಬಹಳ ಗಾಂಭೀರ್ಯದಿಂದ ನಡೆದ ರಾಷ್ಟ್ರೀಯ ಪಕ್ಷ ರೀ. ರಾಷ್ಟ್ರ ಪಕ್ಷದವ್ರು ಟಿಕೆಟ್ ಕೊಟ್ಟಾರ, ರಾಷ್ಟ್ರ ಪಕ್ಷವನ್ನು ನೋಡಿ ಓಟ ಹಾಕ್ತಾರೆ ಜನ. ಅವೆಲ್ಲ ಕಾಲ ಹೋದವ್ರಿ ಶಿವಾನಂದ ಪಾಟೀಲ್ರ. ಈಗೆಲ್ಲ ಹೊಸ ಹುರುಪಿನ ಹುಡುಗರು, ಈಗ ಅವ್ರವ್ರ ಫ್ಯಾನ್ಗಳು ಇರ್ತಾರೆ, ಅವ್ರವ್ರ ಬೆಂಬಲಿಗಳು ಇರ್ತಾರೆ, ಅವ್ರವ್ರ ಬೆಂಬಲಿಗಳು ಅವರು ಓಟ ಹಾಕವ್ರ. ನಾವು ಮುಧೋಳ ಮತ್ತು ತೇರ್ದಾಳದಲ್ಲಿ ಅನೇಕ ಕಡೆ ಸಮೀಕ್ಷೆ ಮಾಡಿದಾಗ ನಿಶ್ಚಳ ಬಹುಮತ ಕೊಡ್ತೇವೆ ಗದ್ದಿಗೌಡ್ರಿಗಂದ್ರು. ಈ ಮಾತುಗಳು ನಿಮಗೆ ಯಾಕೆ ಹೇಳಾಕತ್ತೀವಿ ಅಂದ್ರೆ ಕಾಲ ಮಿಂಚಿಲ್ಲ. ನಿಮ್ಮ ಮಗಳು ಲೋಕಸಭೆಗೆ ಹೋಗ್ಬೇಕಾದ್ರೆ ನೀವು ವೀಣಾ ಕಾಶಪ್ಪನವ್ರನ್ನ ಕರೆಸ್ಬೇಕಾಕೈತಿ. ಇದೇ ಶಿವಾನಂದ ಪಾಟೀಲ್ರೇ, ನೀವು ಭಾಳ ಸ್ಪೀಡ್ ಗಾಡಿ ಹೊಂಟೈತಿ, ಅವ್ರಿವ್ರ ಮಾತು ಕೇಳ್ಕೊಂಡು ಅವೆಲ್ಲ ಸೋತವ್ರು ನಿಮಗೆ ಬೆನ್ನ ಹತ್ತಾರ, ಗೆದ್ದವ್ರು ಯಾರು ಬೆನ್ನ ಹತ್ತಾರನ್ರಿ? ಬೆನ್ನ ಹತ್ತಿಲ್ಲ, ನಿಮಗೆ ಮೈನಸ್ ಆಗತೈತಿ. ಅಲ್ಲಿ ಗದ್ದಿಗೌಡರು ಭಾಳ ಹುರುಪದಿಂದ ಯಾವುದೇ ಶಬ್ದ ಇಲ್ಲ, ಯಾವುದೇ ಆವಾಜ್ ಇಲ್ಲ, ಯಾವುದೇ ದಾಂಧಲೆ ಇಲ್ಲ, ಯಾವುದೇ ಕಾಂಚಾಣಗಳಿಲ್ಲದೆ ನೇರವಾಗಿ ಮತದಾರ ಹತ್ರ ಹೋಗಿ ಹೋಗಿ ಓಟ್ ಕೇಳಾಕತ್ತಾರ. ಅದು ಅವರಿಗೆ ಬಿಗ್ ಟಾನಿಕ್ ಆಕೈತಿ. ಇಲ್ಲಿ ಸಮೀಕ್ಷೆಯಲ್ಲಿ ನಿಮ್ಮದು ಈಗ ಮೈನಸ್ ತೋರ್ಸಾಕತೈತಿ. ಎಲ್ಲಿ ಹೋಗಿ ನೀವು ಹೋಗಿ ಓಟ್ ಕೇಳಿದರೂ ಸಹಿತ ನೀವು ದೊಡ್ಡ ದೊಡ್ಡ ಶ್ರೀಮಂತರ ಮನೆಗಟ್ಟ ಹೊಂಟೇರಿ. ಬಡವರು ಸ್ಲಮ್ ಏರಿಯಾ, ಅಲ್ಲಿ SC ST minority ಮನೆಗಳಿಗೆ ಹೋಗಿ ಅಲ್ಲಿ ಹೋಗಿ ಕೂತ ಓಟ್ ಕೇಳ್ರಿ. ಅದನ್ನು ವೀಣಾ ಕಾಶಪ್ಪನವರು ಮಾಡ್ತಿದ್ಲು. ಅದಕ್ಕೆ ವೀಣಾ ಕಾಶಪ್ಪನವರು ಬರೋ ತನಕ ಯಾವ ನಿರ್ಣಯ ತಗೊಳ್ಳೋದಿಲ್ಲ. 2.5 ಲಕ್ಷ ಓಟ ಕಾಕ ಮೈನಸ್ ಅಂತಾರ. ಆ ವಿಡಿಯೋಗಳು ಹಾಕೋನನ್ರಿ. ಇನ್ನಲ್ಲಿ ಅಭಿಯಾನಕ್ಕೆ ಬರ್ತೇನೆ. ಅಭಿಯಾನಕ್ಕೆ ಬಂದ ತಕ್ಷಣ ಅಲ್ಲೇ ಆ ವಿಡಿಯೋಗಳನ್ನು ಬಿಡ್ತೀನಿ. ಆವಾಗ ಕದನ ನೋಡ್ರಿ ಅಂತ ಬಾಗಲಕೋಟದ ಪರಿಸ್ಥಿತಿ ಏನಾಗತೈತಿ ಅನ್ನೋದು. ಬೀದರ್ದ ಪರಿಸ್ಥಿತಿ ಹೇಳೀನಿ, ಗುಲ್ಬರ್ಗ ಕಲಬುರ್ಗಿದ ಹೇಳಿದ್ದೀನಿ, ವಿಜಾಪುರದ ಹೇಳಿದ್ದೀನಿ, ಬಾಗಲಕೋಟದ ಹೇಳಿದ್ದೀನಿ. ಹಂಗಾದ್ರೆ ಬಾಗಲಕೋಟದಾಗ ಯಾರು ಎಂಪಿನ ಮಾಡ್ತೀರಿ? ಸೌಮ್ಯ ಸ್ವಭಾವದ ಗದ್ದಿಗೌಡರು ಬೇಕು. ಗದ್ದಿಗೌಡರು ಏನು ಅಭಿವೃದ್ಧಿ ಮಾಡಲಿಲ್ಲ ಅಂದ್ರೆ ಬದಲಾವಣೆ ಮಾಡ್ತೀವಿ ಅಂದರೆ ಸಂಯುಕ್ತ ಪಾಟೀಲ್ ಬೇಕು. ಸಂಯುಕ್ತ ಪಾಟೀಲ್ ಬೇಕಂದ್ರೆ ವೀಣಾ ಕಾಶಪ್ಪನವ್ರ ಶಕ್ತಿ ಬೇಕು. ಇಲ್ಲಿ ಐತಿ ಮತ್ತೆ ಗೇಮ್. ಅದರ ಸಲುವಾಗಿ ನಿರ್ಣಾಯಕ ಮತದಾರರು ನೀವು ಅದಿರಿ. ಯಾವ ರೀತಿ ಲಗಾಟಿ ಹೊಡೆಸ್ತೀರಿ, ಹೊಡಿಸಿ ಬಿಡ್ರಿ. 5ನೇ ಸಾರಿ ಎಂಪಿನ ಮಾಡ್ತೀರೋ, ಮಂತ್ರಿಯಾಗಿ ಬರ್ತಾರಂಥೇಳಿ ಮತ್ತೆ ಅಲ್ಲಿ ಜನ ಮಾತಾಡಕತ್ತಾರ. ಇದು ಜನರ ಸಮೀಕ್ಷೆ, ನೇರ ನೇರ ಜನ ಏನು ಹೇಳ್ತಾರ ಅದರದ ಸತ್ಯಾಂಶದ ವಿವರಗಳನ್ನ ಹೇಳಿದ್ದೀನಿ. ಹಂಗಾದ್ರೆ ನಂಬರ್ 1 ಯೂಟ್ಯೂಬ್ದಾಗ ಬಟನ್ ಹೊಡೀರಿ, ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆಗಳನ್ನ ಹಾಕ್ರಿ. ಸತ್ಯವಾಗಿ ಹೇಳುವಂಥ ಸತ್ಯದ ಕಡೆ ನಮ್ಮ ನಡೆ. ಯಾರ ಒತ್ತಡಕ್ಕೆ ಪ್ರಭಾವಕ್ಕೆ ಒಳಗಾಗಿ ಸುದ್ದಿ ಬಿತ್ತರಣೆ ಮಾಡುವುದಿಲ್ಲ. ನೇರ ನೇರ ಸುದ್ದಿ ಬಿತ್ತರಣೆ ಮಾಡುವಂಥ ಉತ್ತರ ಕರ್ನಾಟಕದ ಏಕೈಕ ಜವಾರಿ ಕಾಕನ ಚಾನಲ್ ಅಂದ್ರೆ ನಂಬರ್ 1 ಚಾನಲ್. ಮತ್ತೊಂದು ಜವಾರಿ ಸುದ್ದಿ ಹಂಗೆ ಬರಲ್ರಿ. ನಮಸ್ಕಾರ.